Hi friends, welcome to the my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಇವತ್ತಿನ ಟಾಪಿಕ್ ಶುರು ಮಾಡ್ತೀನಿ. 7ನೇ ತರಗತಿಯ marusinchana english ಭಾಷೆಯ ಅಭ್ಯಾಸ ಚಟುವಟಿಕೆಯ ಪುಸ್ತಕವನ್ನು ಇವತ್ತು ಹೇಳ್ತಾ ಇದ್ದೀನಿ. ರೀಅರೇಂಜ್ the correct order ಮತ್ತು ಪೆರಡ್ 8 ಸೇವ್ ವಾಟರ್ ಅದರದ ಕ್ವಶನ್ಸನ್ನು ಆನ್ಸರ್ ಮಾಡಿದ್ದೀನಿ. ನೀಟಾಗಿ ಒಂದು ಸೈಡ್ ಬರ್ಕೊಳ್ಳಿ, ತುಂಬ ಈಸಿ ಇದೆ. ಇಲ್ಲೊಂದು ಚಾರ್ಟ್ ಇದೆ, ಈ ಚಾರ್ಟಲ್ಲಿ 4 ಕ್ವಶನ್ ಇದೆ, 4 ಕ್ವಶನ್ಗೂ ಆನ್ಸರ್ ಮಾಡಿದ್ದೀನಿ. ತುಂಬ ಸಿಂಪಲ್ ಇದೆ, ಸರಿಯಾಗಿ ನೋಟ್ಸ್ ಮಾಡ್ಕೊಳ್ಳಿ, ನೀಟಾಗಿ ಮಾಡಿ. ಅದೇ ರೀತಿ period 9 writing composition rewrite, ಇಲ್ಲೇ ರೀರೈಟ್ ಮಾಡೋಕೆ ಸೆಂಟೆನ್ಸ್ನ. ಇಲ್ಲಿ ಬಲೂನಲ್ಲಿರುವಂತಹ ವರ್ಡ್ಸ್ನ ನಾವು ನಮ್ಮದೇ ಆದ ರೀತಿಯಲ್ಲಿ ಸೆಂಟೆನ್ಸ್ನ ಮಾಡಬೇಕು. ನಾನು ಅದೇ ರೀತಿ ಐದು ವರ್ಡ್ಸ್ನ ಐದು ಸಾರಿ ಐದು ಸೆಂಟೆನ್ಸ್ ಮಾಡಿದ್ದೀನಿ. ಅದೇ ರೀತಿ ಇನ್ನೊಂದು ಬಾಕ್ಸಲ್ಲಿ ಐದು ಸೆಂಟೆನ್ಸ್ನ ಮಾಡಿದ್ದೀನಿ. ತುಂಬ ಸರಳ ಇದೆ, ನೀವು ಇದೇ ರೀತಿಯೇ ಮಾಡ್ಬೋದು, ಚೆನ್ನಾಗಿ ಮಾಡಿ. ಅದೇ period 10 my experiences creative writing. ಇಲ್ಲೊಂದು ಪಿಕ್ಚರ್ ಇದೆ, ಆ ಪಿಕ್ಚರಲ್ಲಿರುವಂಥ ಪ್ರಾಣಿಗಳ ಹೆಸರು, ಪಕ್ಷಿಗಳ ಹೆಸರು ಮತ್ತು ಎಲ್ಲಿ ವಾಸಿಸ್ತಾ ಇದ್ದಾವೆ ಅಂಥೇಳಿ ಬರೆದಿದ್ದೀನಿ. ತುಂಬ ಸರಳ ಇದೆ. ಇಲ್ಲಿ ನಾವು ಒಂದು ಹಬ್ಬ ಸೆಲೆಬ್ರೇಟ್ ಮಾಡಿದ್ದೀವಿ ಅಂದರೆ ಅದು ನಮಗೆ ಎಕ್ಸ್ಪೀರಿಯೆನ್ಸ್ ಹೇಗಾಗಿದೆ ಅದನ್ನು ಸಹಿತ ನಾನು ವಾಕ್ಯದಲ್ಲಿ ಬರೆದಿದ್ದೀನಿ. ತುಂಬ ಹ್ಯಾಪಿಯಿಂದ ನಾನು ಬರೆದಿದ್ದೀನಿ ಅಂತ ಹೇಳ್ತಾ, ನೆಕ್ಸ್ಟ್ ಯಾವುದಂದರೆ ಸೆಲ್ಫ್ ಇಂಟ್ರೊಡಕ್ಷನ್. ನಮ್ಮ ನೇಮ್, ನಾವು ಯಾವ ಕ್ಲಾಸಲ್ಲಿ ಕಲಿತಾ ಇದ್ದೀವಿ, ನನ್ನ ಡೇಟ್ ಆಫ್ ಬರ್ತ್, ನಮ್ಮ ಪ್ಲೇಸ್ ಯಾವುದು, ನಾವು ಇರ್ತಕ್ಕಂಥ ಸ್ಥಳ, ಮತ್ತು ನಮ್ಮ ಹಾಬಿ ಯಾವುದು, ನಿಮ್ಮ ಹಾಬಿ ಯಾವುದು ಅದನ್ನು ಬರಿಬೋದು. ರೀಡಿಂಗ್, ರೈಟಿಂಗ್ ಈ ರೀತಿ. ಇನ್ನು period 11 I can write. ಇಲ್ಲೊಂದು ಪಿಕ್ಚರ್ ಇರುತ್ತೆ, ಆ ಪಿಕ್ಚರಲ್ಲಿ ಏನೇನು ದೇಹದ ಪಾರ್ಟ್ಸ್ ಇದ್ದಾವೆ ಅವನ್ನ ನಾನು 6 ಸೆಂಟೆನ್ಸ್ ಮಾಡಿದ್ದೀನಿ. Animal, cow is animal, leg, milk, tail, eyes, ears, ಅವು ಏನಿದೆ ಅವೆಲ್ಲವನ್ನು ನೀಟಾಗಿ 6 ಮಾಡಿದ್ದೀನಿ. ಅದೇ ರೀತಿ ಇಲ್ಲೊಂದು ಫ್ಯಾಮ್ಲಿ ಇದೆ, ಆ ಫ್ಯಾಮ್ಲಿ ಯಾವ ರೀತಿ ಇದೆ, ಆ ಫ್ಯಾಮ್ಲಿಯಲ್ಲಿ ಎಷ್ಟು ಜನ ಇದ್ದರೆ, ಯಾವ ರೀತಿ ಎಂಜಾಯ್ ಮಾಡ್ತಿರ್ತಾರೆ ಅಂಥೇಳಿ ನಾನು ಒಂದು 6 ಲೈನ್ ಬರೆದಿದ್ದೀನಿ. ತುಂಬ ಸರಳ ಇದೆ, ಈಸಿಯಾಗಿ ಒಂದು ಫ್ಯಾಮಿಲಿ ಬಗ್ಗೆ ಬರೆಯೋದು ಹೇಗೆ ಎಲ್ಲರೂ ಬರೀತೀರಾ ಅಂತ ತಿಳ್ಕೊಂಡಿದ್ದೀನಿ. Period 12 communicate English, let's communicate. ಇಲ್ಲೇ ಫಿಲ್ ಇನ್ the blanks ಇದ್ದಾವೆ.
ಫಿಲ್ ಇನ್ the blanks ನಾನು ಫಿಲ್ ಮಾಡಿದ್ದೀನಿ. ನೀವು ನೋಡಿಕೊಂಡು ಸರಿಯಾಗಿ ಫಿಲ್ ಮಾಡಿ. ಬರೀ ಐದೇ ಫಿಲ್ ಇನ್ the blanks ಅದಾವು, ಈಸಿ ಇರುತ್ತೆ. ಮತ್ತು ನಾವು ಕಮ್ಯುನಿಕೇಷನ್ ಯಾವ ರೀತಿ ಇರುತ್ತೆ, ಸ್ಟೂಡೆಂಟ್ ಟೀಚರ್ ಮತ್ತು parents teacher, head master teacher, friend ಮತ್ತು ಅನದರ್ ಫ್ರೆಂಡ್, ಕಸ್ಟಮರ್ ಮತ್ತು ಶಾಪ್ ಓನರ್, ಈ ರೀತಿ english ಕಮ್ಯುನಿಕೇಷನ್ ಯಾವ ರೀತಿ ಇರುತ್ತೆ ಅನ್ನೋದು ಹೇಳಿದ್ದಾರೆ. Period 13 grammar, let us nouns. Nouns ಯಾವ್ಯಾವ ಇದಾವೆ ಅಂತೇಳಿ ಒಂದನೇ ಆ್ಯಕ್ಟಿವಿಟಿಯಲ್ಲಿ ಕೊಟ್ಟಿದ್ದಾರೆ. ಒಂದು ಸೆಂಟೆನ್ಸ್ ಇದೆ, ಆ ಸೆಂಟೆನ್ಸಲ್ಲಿ ಯಾವ ಯಾವ ನೌನ್ಸ್ ಇದ್ದಾವೆ ಅವನ್ನ ಒಂದು ಲೈನಲ್ಲಿ ಬರೀಬೇಕು. ಅದೇ ರೀತಿ ನಾನು 8 ವಾಕ್ಯದ ಲೈನ್ಸಲ್ಲಿರುವಂತಹ ನೌನ್ ಬರೆದಿದ್ದೀನಿ. ತುಂಬ ಸರಳ ಇದೆ, ನೀವು ಅರ್ಥ ಮಾಡ್ಕೊಳ್ಬೇಕು. ಪ್ರಾಪರ್ ನೌನು, ಕಾಮನ್ ನೌನ್, ಇಲ್ಲೊಂದಿಷ್ಟು ಪಿಕ್ಚರ್ಸ್ ಇದ್ದಾವೆ. ಇದರೊಳಗೆ ಪ್ರಾಪರ್ ಯಾವುದು ಮತ್ತು ಕಾಮನ್ ನೌನ್ ಯಾವುದು ಅಂಥೇಳಿ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಐಡೆಂಟಿಫೈ ಮಾಡ್ಬೋದು ನಾವು. ಅದನ್ನು ನೀವು ಸಹಿತ ಐಡೆಂಟಿಫೈ ಮಾಡ್ಬೋದು, ಈಸಿ ಇದೆ, ಮಾಡಿರಿ. ಅದೇ ರೀತಿ period 14 fun with words. ಇಲ್ಲೊಂದು ಫ್ಯಾಮಿಲಿದು ಸ್ಟ್ರಕ್ಚರ್ ಇದೆ. ಆ ಫ್ಯಾಮಿಲಿ ಮೆಂಬರ್ಸ್ ಏನು, ಅವರ ಪ್ರೊಫೆಷನ್ ಏನು, ಪ್ಲೇಸ್ ಏನು, ಅವ್ರ ಮನೇಲಿ ಎಷ್ಟು ಜನ ಇರ್ತಾರೆ, ಪ್ರತಿಯೊಂದನ್ನು ವಿವರವಾಗಿ ಬರೆದಿದ್ದೀನಿ. ತುಂಬ ಸರಳ ಇದೆ. ನೀವು ನಿಮ್ಮ ಮನೇಲಿರುವ ಫ್ಯಾಮಿಲಿಯವ್ರದ್ದು ಬರಿಬೋದು, ತುಂಬ ಈಸಿ ಇದೆ. I hope ಎಲ್ಲರೂ ಬರೀತೀರಾ ಅಂಥೇಳಿ ತಿಳ್ಕೊಂಡಿದ್ದೀನಿ. ಈಸಿ ಇದೆ. ಅದೇ ರೀತಿ ನೆಕ್ಸ್ಟ್ ಇಲ್ಲೊಂದಿಷ್ಟು ಶೇಪ್ಸ್ ಇದ್ದಾವೆ. ಆ ಶೇಪ್ ನೋಡಿದರೆ ಎಲ್ಲೆಲ್ಲಿ ನೋಡಿದ್ರೆ ಈ ಥಿಂಗ್ಸ್ ಎಲ್ಲ ಕಡೆ ಯೂಸ್ ಆಗಿದಾವೆ ನೋಡ್ಬೇಕು. ಈ ಸ್ಕ್ವೇರ್ ಚೆಸ್ ಬೋರ್ಡ್ ನೋಡಿವಿ, ಡೈಸ್ ನೋಡಿವಿ, ಬಾಕ್ಸ್ ನೋಡಿವಿ, ರೂಬಿಕ್ ಕ್ಯೂಬ್ಗಳು ನೋಡಿವಿ. ಅದೇ ರೀತಿ ಟ್ರಯಾಂಗಲ್, ಪಿಜ್ಜಾ ಸ್ಲೈಸ್ ನೋಡಿವಿ, ಕೈಟ್ಸ್ ನೋಡಿವಿ, ಪಿರಮಿಡ್ಸ್ ನೋಡಿವಿ. ಅದೇ ರೀತಿ rectangle, books, cards, mobile, TV, door, bed ಇವು ನೋಡಿದ್ವಿ. ಅದೇ ರೀತಿ bottle, cans, candle, pen, mug ಇವನ್ನೆಲ್ಲ ಸಿಲಿಂಡರ್ ನಾವು ನೋಡಿದ್ದೀವಿ. ಅದೇ ರೀತಿ ಇಲ್ಲೊಂದು 5 ಸ್ಟ್ರಕ್ಚರ್ ಅದಾವು. ಇವು ಶೇಪ್ ನಾವು ನೀರನ್ನು ತುಂಬಿಸಿದಾಗ ಯಾವ್ಯಾವ ರೀತಿ ಯೂಸ್ ಆಗಿರ್ತಾವು ಅಂಥೇಳಿ ತುಂಬ ಈಸಿ ಇದೆ, ನೀವು ಬರಿಬೋದು. ನೀವೇ ಯಾವ ರೀತಿ ಅಪ್ಲೈ ಮಾಡಿದರೆ ಅವನು ಬರಿಬೋದು. Water bottle, tank, can, pot, water can ಇವೆಲ್ಲ ತುಂಬ ಸರಳ ಇದೆ, ಈಸಿ ಬರೀತಾರೆ. ಇನ್ನು ಅದೇ ರೀತಿ ಪೀರಿಯಡ್ 15 ಒಳಗೆ ಆ್ಯಂಟೋನಿಮ್ಸ್. ಆ್ಯಂಟೋನಿಮ್ಸ್ ಅಂದರೆ ಅಪೋಸಿಟ್ ವರ್ಡ್. ಅಪೋಸಿಟ್ ವರ್ಡ್ ಅಂದರೆ ನೀವು ಕನ್ನಡದಲ್ಲಿ ವಿರುದ್ಧಾರ್ಥಕ ಪದಗಳು ಅಂತ ಕರಿತೀರಿ. ಇಲ್ಲಿ ಒಂದಿಷ್ಟು ಕಾಲಮ್ ಒಂದೊಳಗೆ ಕಾಲಮ್ ಬಿ ಒಳಗೆ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಅಪೋಸಿಟ್ನ ನಾವು ಖಾಲಿ ಇರೋ ಜಾಗದಲ್ಲಿ ಬರೀಬೇಕು. ಇವು 7 ಅಪೋಸಿಟ್ ವರ್ಡ್ಸ್ ಅದಾವು, ಈಸಿ ಅದಾವು. ಇಲ್ಲಿ ನಾನು ನಂಬರ್ಸನ್ನು ಐಡೆಂಟಿಫೈ ಮಾಡಿದ್ದೀನಿ ನೋಡಿ ಸ್ನೇಹಿತರೆ, ಅಲ್ಲೇ ಮಗ್ಲೇ ಪಕ್ಕದಲ್ಲಿ ಅವನ್ನ ಈ ಕಡೆ ಬರೀಬೇಕು.
ಇಷ್ಟು ಸರಳ ಇದೆ, ನೀವು ಬರಿತೀರಂತ ತಿಳ್ಕೊಂಡಿದ್ದೀನಿ. ಅದೇ ರೀತಿ ಇಲ್ಲೊಂದಿಷ್ಟು ಇಮೋಜಿ ಅಂದರೆ ಪಿಕ್ಚರ್ ಕೊಟ್ಟಿದ್ದಾರೆ, ಅವನ್ನ ನಾವು ಕೆಳಗಡೆ ಏನು ಅನ್ನೋದನ್ನು english ಒಳಗೆ ಬರಿಬೇಕು. Hot, strong, friends, sad, night, down, ಮತ್ತು ಅದೇ ರೀತಿ ರೈಟು, ರಾಂಗ್. ಇನ್ನೊಂದು ಇಲ್ಲಿ ಒಂದು ಸರ್ಕಲ್ ಇದೆ, ಆ ಸರ್ಕಲ್ ಒಳಗೆ ಯಾವ್ಯಾವ ಅಪೋಸಿಟ್ ವರ್ಡ್ಸ್ ಮಿಕ್ಸ್ ಆಗಿದಾವು ಅವನ್ನ ಒಂದು ಕಡೆ ಸೈಡಾಗಿ ಬರದೆ, ಅವು ಒಂದು 9 ಅಪೋಸಿಟ್ ವರ್ಡ್ಸ್ ಆಗ್ತಾವೆ. ಅವು ನೀವೆಲ್ಲ ಡೈಲಿ ಯೂಸ್ ಮಾಡ್ತಿರ್ಬೋದು. ಈ ಅಪೋಸಿಟ್ ವರ್ಡ್ನ ಒಂದು ಕಡೆ ಬರೆದ್ರೆ ಈ ಒಂದು ಕೆಲಸ ಸರಳವಾಗಿ ಮುಗಿತೈತಿ. ಇದು ಆಯಿತು. ನೆಕ್ಸ್ಟ್ ಇಲ್ಲೊಂದಿಷ್ಟು ಸೆಂಟೆನ್ಸ್ ಇದ್ದಾವೆ, ಇದರೊಳಗೆ ಅಂಡರ್ಲೈನ್ ಮಾಡಿರ್ತೀವಲ್ಲ ಅವ್ರನ್ನ ಅಪೋಸಿಟ್ ವರ್ಡ್ಸ್ನ ಬರಿಬೋದು. Never, empty, down, difficult, ugly. ಇಲ್ಲೊಂದು ಎಂಪ್ಟಿ ಅಂದಲೇ EMPTY ಅಂತ ಬರಿಬೇಕು ನೋಡಿರಿ. ಇಲ್ಲೊಂದಿಷ್ಟು opposite words fill in the blanks ಮಾಡಿದ್ದಾರೆ, ನಾನು ಫಿಲ್ ಮಾಡಿದ್ದೀನಿ. Few, penalty, active, day, rich, healthy. Period 16 ಒಳಗೆ catch me if you can, ಇಲ್ಲೊಂದಿಷ್ಟು sentence ಇದ್ದಾವೆ, ಇದನ್ನು ನಾವು ಕ್ಯಾಚ್ ಮಾಡಬೇಕು. ಯಾವ ಸಬ್ ವರ್ಡ್ಸ್ ಬರ್ತಾವು ವರ್ಡ್ಸ್ ಸಿಂಪಲ್ಲಾಗಿ ನಾನು ಅಂಡರ್ಲೈನ್ ಮಾಡಿಬಿಟ್ಟಿನಿ, ಅವು ಕೇವಲ 5 ಅದಾವು. ನೆಕ್ಸ್ಟ್ ಅದೇ ರೀತಿ ಇಲ್ಲಿ ಆ್ಯಕ್ಟಿವಿಟಿ 2 ಒಳಗೆ 3 ಫಿಲ್ ಇನ್ the blanks ಅದಾವು, ಅವು ಆ ಒಂದು ಬ್ರಕೆಟ್ ಒಳಗೆ ಇರ್ತಾವೆ, ಅವನ್ನೇ ನಾವು ಒಂದು ಚೂಸ್ ಮಾಡಬೇಕು, ಕರೆಕ್ಟ್ ವರ್ಡ್ ಚೂಸ್ ಮಾಡಿ ಬರಬೇಕು. ಇಲ್ಲಿ 2 ಇದ್ದಾವೆ. ಆ್ಯಕ್ಟಿವಿಟಿ 3 ಒಳಗೂ ಅಪ್ರೋಪ್ರಿಯೇಟ್ ವರ್ಡ್ಸ್ ಬರಿಬೇಕು. ಇಲ್ಲಿ ಫಿಲ್ ಇನ್ the blanks paragraph ಒಳಗೆ ಅವರು ಆ ಬ್ರಕೆಟ್ ಒಳಗೆ ಒಂದಿಷ್ಟು ವರ್ಡ್ಸ್ ಕೊಟ್ಟಿರ್ತಾರೆ, ಅದು ಸೂಟ್ ಆಗುವಂಥ ಒಂದು ವರ್ಡ್ ಬರಿಬೇಕು. ಇದೇ ರೀತಿ ಈ ಎಲ್ಲವೂ ಬರೆದರೆ ಇಲ್ಲಿವರೆಗೂ ಮುಗಿಬಹುದು. ಇನ್ನು ಮುಂದಿನದಾಗಿ ಪೀರಿಯಡ್ 17 ಒಳಗೆ ಡಿಕ್ಷನರಿ ಯೂಸೇಜ್. ನಾವು ABCಡಿನ ನೋಡಿದ್ದೀವಿ. ಅವುಗಳನ್ನ ಆ್ಯಪಲ್ ಒಳಗಡೆ ಅಲ್ಫಾಬೆಟಿಕ್ ಆರ್ಡರ್ ವೈಸ್ ಬರೆದ್ರೆ ಈ ಒಂದು ಪೇಜ್ ಈಸಿ ಮುಗಿತೈತಿ. ಅದೇ ರೀತಿ ಇಲ್ಲ ವರ್ಡನ್ನು ರೀಅರೇಂಜ್ ಮಾಡ್ಬೇಕು. ಇಲ್ಲಿ ರಾಂಗ್ ಆಗಿ ವರ್ಡ್ ಇದ್ದಾವೆ, ನಾವು ರೈಟ್ ವರ್ಡ್ ಮಾಡಿ ಬರಿಬೇಕು. ಆ್ಯಕ್ಟ್, ಹ್ಯಾಡ್, ಆ್ಯಡ್. ಈ ಅದೇ ರೀತಿ ಇಲ್ಲಿ ವರ್ಡ್ಸ್ ಎಲ್ಲ ಚೇಂಜಸ್ ಆಗಿದ್ದಾವೆ, ಅವನ್ನ ನೀಟ್ ಕರೆಕ್ಟ್ ವರ್ಡ್ ಬರ್ದೀನಿ. Believe, running, balloon, together, fulfil, grammar, ಇವು ಅಷ್ಟು ರೀಅರೇಂಜ್ ಮಾಡ್ತೀನಿ. Big, sad, ugly. Next look, tiny, sad, see.
ತುಂಬ ಈಸಿ ಇದೆ. ಪದೇ ಪದೇ ಹೇಳ್ದಂಗೆಲ್ಲ ವಿಷಯ ಜಾಸ್ತಿ ಇದೆ. ಬರಿತಾ ಹೋದರೆ ತುಂಬ ಸರಳ. ನಿಮಗೇನಾದರೂ ಡೌಟ್ ಇದ್ದರೆ ಕ್ವಶನ್ ಮಾಡಿ, ಈ ಥರ ಗೊತ್ತಾಗಲ್ಲ ಹೇಳಿ ಅಂಥೇಳಿ. ಅದೇ ರೀತಿ ಪಂಕ್ಚುಯೇಷನ್ನ ಮಾಡಿದ್ದೀವಿ. ಇನ್ನೂವರೆಗೆ ಯಾರು ನನ್ನ ಚಾನಲ್ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡಿಲ್ವೋ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಗೂ ಶೇರ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಏ ಫ್ರೆಂಡ್ ನನಗೆ ಹೆಲ್ಪ್ ಮಾಡಿದ್ನ ಅಂಥೇಳಿ ಅವನು ಇದೇ ರೀತಿ ವೀಡಿಯೋಸ್ ನಿಮಗೂ ಶೇರ್ ಮಾಡ್ಬೋದು. ಇನ್ನು ಪೆರೇಡ್ 19 ಒಳಗೆ ಒಂದು ಸ್ಟೋರಿ ಇದೆ. ಆ ಸ್ಟೋರಿ ಒಳಗೆ ಎನಿಮಲ್ಸ್ ನೇಮ್ ಬರಿಬೇಕು ನಾವು. ಅವು ಯಾವುವು ಅಂಥೇಳಿ ಎನಿಮಲ್ಸ್ ನೇಮ್ ಬರೆದಿದ್ದೀನಿ. Elephant, tiger, monkey, rabbit, frog, bear. ತುಂಬ ಸರಳವಾದದ್ದು. ನೆಕ್ಸ್ಟ್ ಇವು ಮೂರು ಒಂದೇ ಪ್ರಾಣಿಗೆ ಸೂಟ್ ಆಗ್ತವೆ. ವೆರಿ ಬಿಗ್ ಅಂದರೆ ಎಲಿಫೆಂಟು, could not jump ಅಂದರೆ ಎಲಿಫೆಂಟು. ಇವೆಲ್ಲ ತುಂಬ ಸರಳ ಇದೆ. ಇನ್ನು 20, ಪೆರೇಡ್ 20ರೊಳಗೆ ಒಂದಿಷ್ಟು ಕ್ವಶನ್ಸ್ ಕೇಳಿದ್ದಾರೆ. ಅವನ ಕ್ವಶನ್ಸನ್ನ ಸಾಲ್ವ್ ಮಾಡಿದ್ದೀನಿ. ಈಸಿ ಇದೆ. Who degree dressed in lion skin? Donkey lion skin dress ಹಾಕ್ಕೊಂಡಿರುತ್ತೆ. ಇದೇ ರೀತಿ ಇನ್ನೂ ಫೈವ್ ಕ್ವಶನ್ಸ್ ಇದ್ದಾವೆ. ಫೈವ್ ಕ್ವಶನ್ಸ್ನ ಈಸಿಯಾಗಿ ಬರೆದಿದ್ದೀನಿ, ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಯಾವುದಾದ್ರೂ ಸಬ್ಜೆಕ್ಟ್ ವೀಡಿಯೋಸ್ ಬೇಕಾದರೆ ಆ್ಯಕ್ಟಿವಿಟೀಸ್ ಮಾಡೋ marusinchana ಅವುಗಳನ್ನು ಹಾಕಿದ್ದೀನಿ. ಮತ್ತು ಯಾವುದಾದ್ರೂ ಬೇಕಾದರೆ ಹೇಳಿ, ಮೆಸೇಜ್ ಮಾಡಿ, ನಾನು ತಪ್ಪದೆ ವೀಡಿಯೋ ಮಾಡಿ ಹಾಕ್ತೀನಿ. ನಿಮಗೆ ಉಪಯುಕ್ತವಾದ ವೀಡಿಯೋಗಳನ್ನೇ ಹಾಕ್ತಿದ್ದೀನಿ ನಾನು, ಹಾಕ್ತಾ ಇರ್ತೀನಿ. ನೋಡಿ, ನಿಮ್ಮ ಒಂದು ಸಪೋರ್ಟ್ ನನಗೆ ಹೀಗೆ ಇದ್ದರೆ ಮತ್ತಷ್ಟು ವೀಡಿಯೋ ಮಾಡೋಷ್ಟು ಕುತೂಹಲ, ಮಾಡಬೇಕು, ಹುಡುಗರು ಏನೋ ಕೇಳ್ತಾಯಿದ್ದಾರೆ ಅನ್ನೋ ಒಂದು ಹೆಮ್ಮೆ ಆಗುತ್ತೆ. I hope ಎಲ್ರಿಗೂ ಅರ್ಥ ಆಗಿದೆ.